Welcome back to my YouTube channel. ಇವತ್ತು ವರ್ಷದ ಕೊನೆ ದಿನ. ಕೊನೆ ದಿನದಲ್ಲಿ ಎಲ್ಲ ಪಾರ್ಟಿ ಮಾಡ್ತಾ ಇದ್ರೆ ನಾವೆಲ್ಲ ಬ್ಯುಸಿ ಆಗಿದ್ದೀವಿ. ಇವರು ಫೋನಲ್ಲಿ ಮಾತಾಡ್ತಾವ್ರೆ.
ಹಾಯ್.
ಹಾಯ್ ಅನ್ನು, ಹಾಯ್ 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 ಅಷ್ಟೇ ಅವ್ರದ್ದು. ಫೋನಲ್ಲಿ ಬ್ಯುಸಿ ಆಗಿದ್ದಾರೆ. ಒಳಗೊಬ್ರು ಇದ್ದಾರೆ, ಆಚೆ ಇನ್ನಿಬ್ರು ಇದ್ದಾರೆ. ಸೊ ಪಾರ್ಟಿ ಮೋಡಲ್ಲಿ ಇದೀವಿ, ಪಾರ್ಟಿ ಅಂತೂ ಮಾಡಲ್ಲ. ಎಲ್ಲಿ ನೋಡಿದರು ಕ್ಯಾಮರಾ, ಅಲ್ಲಿ ನೋಡಿದರು ಕ್ಯಾಮರಾ, ಆ ಮನೇಲಿ ನೋಡಿದರು ಕ್ಯಾಮ್ರಾ.
உள் இங்க இருந்தா என்ட்ரியா இருந்தா
ಫುಟ್ಬಾಲ್ ಆಡೋಣ ಅಂತ ಕಾಲೇಜ್ ಗ್ರೌಂಡ್ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕಾಲೇಜ್ ಗ್ರೌಂಡ್ ಸುತ್ತ ಸುತ್ತಿಸಿದ್ರು. ಕಾಲೇಜ್ ಸುತ್ತ ಈ ಕಾಂಪೌಂಡ್ ಹಾಕೊಂಡು ಕುಂತವ್ರೆ. ಅಯ್ಯೋ ತಂಗೋ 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 ತಂಗೋ. ಇವನು ಅಷ್ಟೊತ್ತಿಂದ ಫೋನ್ ಮಾತ್ರ ಬಿಡ್ಲಿಲ್ಲ, ಫೋನ್ ಇಟ್ಕೊಂಡೆ ಮಾತಾಡ್ತಾವ್ನೆ.
என்னடா சொல்றான்?
ಲವರ್ ಬಾಯ್ಗಳ್ದೆಲ್ಲ ಇದೆ ಕತೆ.
வந்துருதான்.
ಆಗ್ಲೇ 2 ಕಿಲೋಮೀಟರ್ ನಡ್ದಂಗಾಯ್ತು. ಅಯ್ಯೋ,
ಆಫ್ ಮಾಡ್ರಿ.
ನಮ್ಮ ಮುಂದೆ ಎಮ್ಮೆ ಬೇರೆ ನಿಂತಿದೆ
ನೋಡಿ, ಸೇಮ್ ಸುಭಾಷ್ ಹಂಗೆ ಐತಿ.
ಸೇಮ್ ನಿತಿನೇ ನೋಡಿ. ಇವನ್ಗೂ ಆ ಎಮ್ಮೆಗೂ ಏನು ಡಿಫ್ರೆನ್ಸ್ ಇಲ್ಲ ಅಲ್ವಾ? ಹಬ್ಬ ಬ್ಯಾಲೆನ್ಸ್ ಆದ್ರೆ ಏನ್ ಚೆನ್ನಾಗಿರ್ತದೆ.
ಅಲ್ಲಿ ಎಲ್ರು ಬರ್ತಾರಲ್ಲ, ನಾವ್ ಇಷ್ಟೇ ಜನ ಇರೋದು ನಡಿ.
ಸೂರ್ಯ ಮುಳುಗೋ ಹೊತ್ತು ಈ ನನ್ನ ಮಗ ಮಾತು ಮಾತ್ರ ಬಿಡ್ಲಿಲ್ಲ. ಮೆತ್ತಗ್ನಕ್ಕೋ ಬಿದೋದೆ.
ஒரு நல்ல டைலாக் அடிச்சான்.
ಇವ್ರು ಕೂತಿರೋ ಸ್ಟೈಲ್ ನೋಡಿದ್ರೆ ಗೊತ್ತಾಗಿರ್ಬೇಕು ಶೂ ಹಾಕತ್ತವ್ರೆ ಅಂತ. ಇವನ್ ನೋಡಿ ಹೆಂಗ್ ಕೂತವ್ನೆ, ಶಿಲಾಬಾಲ್ಕೆ ಚಪ್ಲಿ ಹೊಡಿತಾನೆ. ಉದ್ದಾರ ಆತಾನ ಅವನು, ಉದ್ದಾರ ಆತಾನ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಏನೋ
ಹೋಗ ಸೈಡ್ಗೆ ಬೇವರ್ಸಿ.
ನೋಡು, ಕೂತಿರೋ ಆಂಗಲ್ ನೋಡು. ನನ್ನ ಮಗ ಬನೀನಾಕ ಬಂದ್ಬಿಟ್ಟು ಬಿಲ್ಡಪ್ ತಗತ್ತವನೆ. ಎಲ್ಲ ಫುಟ್ಬಾಲ್ನ ಶೂ ಅಲ್ಲಿ ಆಡಿದ್ರೆ ನಾನು ಚಪ್ಲಿಲಿ ಆಡ್ತಾ ಇದ್ದೀನಿ, ಚಪ್ಲಿಲಿ.
ಸ್ಟಾರ್ಟ್ ಮಾಡ್ರಲ್ಲ. ಬಾರ ಸುಹಾಸ್.
ಓಯ್ ಓಯ್ ತಿರ್ಗೋ ಈ ಕಡೆ, ಓಯ್ ತಿರ್ಗೋ ಈ ಕಡೆ. ಓ ಲವ್ಲಿ. ಕೊನೆಗೂ ಫುಟ್ಬಾಲ್ ಆಡ್ದೆ, ಒಂದ್ ಗೋಲ್ ಹೊಡಿಲಿಲ್ಲ.
ಏಯ್ ಮಗನೇ, ಒಂದ್ ಗೋಲ್ ಹೊಡಿಲಿಲ್ವಾ?
ನಾನು ಒಂದ್ ಗೋಲ್ ಹೊಡೆದೆ, ಅವನಲ್ಲ. ಸುಸ್ತಾಯ್ತು, ಮನೆ ಹೋಯ್ತಾ ಇದೀವಿ ನೋಡಿ. ಅಣ್ಣ ಫುಲ್ಲು ನೀರ್ ನೀರಾಗ್ಬಿಟ್ಟವನೆ. ಸೊ ಅಣ್ಣಂದು ಐಫೋನ್ ಬಡ್ಕೋತೈತೆ. ಈಗ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗಿ ನಿತಿನ್ ಅಣ್ಣ ಅಡುಗೆ ಮಾಡ್ತಾನೆ, ತಿನ್ಬಿಟ್ಟು ಮಲ್ಕೋತೀವಿ.
ಏಯ್ ನ್ಯೂ ಇಯರ್ ಯಾರು ಮಾಡೋದು? ಏಯ್ ನ್ಯೂ ಇಯರ್ ಯಾರು ಮಾಡೋದು?
ತಿನ್ಬಿಟ್ಟು ನ್ಯೂ ಇಯರ್ ಮಾಡ್ಕೊಂಡು ಮಲ್ಕೋತೀವಿ. ನಾಳೆ ಕಾಲೇಜ್ ಉಂಟು, ಕಲರ್ ಡ್ರೆಸ್ ಉಂಟು ಬುಧವಾರ.
ಹಲೋ, ಸಿಗ್ತಾ ಬಸ್ಸು?
ಮಾನ ಮರ್ಯಾದೆ ಇಲ್ದೇ ಇರೋನು ಸುಹಾಸು ಹಾಸ್ಟ್ಲು ಬಿಟ್ಬಿಟ್ಟು ನಮ್ ಜೊತೆ ಎಂಜಾಯ್ ಮಾಡಕ್ ಬತ್ತವನೆ. ಪಾರ್ಟಿಗೆ ಎಣ್ಣೆ ಕೊಡ್ಸು ಅಂದ್ರೆ ಸೋಡಾ ಕೊಡಿಸ್ತಾವನೆ. ದೂರ ಹೊಂಟೋದ ಇವನೇ ಕಳ್ಳ ನನ್ ಮಗ. ಅಡಿಗೆ ಮಾಡಕ್ಕೆ ಕಷ್ಟಪಟ್ಟು ಒಂದ್ ಕಾಯಿ ತಂದ್ರೆ ಅದನ್ನ ಸುಲಿಯಕ್ಕೆ ಅಣ್ಣ ರೆಡಿ ಆದ. ಅಣ್ಣ ನಾನ್ ರೆಡಿ ಇಲ್ಲ ಅನ್ಬಿಟ್ಟು ಶಾಮಿನಿ ಕರ್ಸಿ ಅಲ್ಲಲ್ಲಿ ಕೀಳ್ತಾಳೆ ಅಂತ ಹೇಳ್ತಾವನೆ. ಏನಂತ ಹೇಳಿ ಪಾಪ ಆ ಹುಡ್ಗಿ ಹೆಸರು ಎಲ್ಲೆಲ್ಲೆಲ್ಲ ಬರುತ್ತೆ. ಪಾಪ ಟ್ಯೂಷನ್ ಮಾಡ್ತೈತೆ ಹುಡ್ಗಿ. ಶಾಮಿನಿಯಿಂದ ಇನ್ಸ್ಪೈರ್ ಆಗಿ ಅಲ್ಲಲ್ಲೇ ಕಡಿಯಕ್ ಹೋದ. ಸದ್ಯಕ್ಕೆ ಅಡಿಗೆ ನಡೀತಾ ಇದೆ. ವಿಜೇತ್ ಅವರು ಮಶ್ರೂಮ್ ಬಿರಿಯಾನಿ ಮಾಡ್ತಾವ್ರೆ, ಆ ಕಡೆ ಒಬ್ರು ಚಿಕನ್ ಕಲಿಸ್ತಾವ್ರೆ, ಸುಹಾಸ್ ಅವರು ಪುಲ್ಚರಲ್ಲಿ, ಇವ್ರೊಬ್ರೆ ಪುಲ್ಚರು.
ಉಪ್ಪೇಕೆನಾ?
ಇನ್ನೊಂಚೂರು. ಆಕ್ಚುಲಿ ಮಶ್ರೂಮ್ ಬಿರಿಯಾನಿ ಒಬ್ರ ಕೈಯಿಂದ ಮಾಡ್ತಾ ಇಲ್ಲ, ಎಲ್ರ ಕೈ ಹಾಕಿ ಮಾಡ್ತಾ ಇದೀವಿ. ಟೇಸ್ಟ್ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಬೇರು ಏನ್ ನಿಮ್ಮ ಅಭಿಪ್ರಾಯ, ಅನಿಸಿಕೆ?
ನಮ್ಮ ಅಭಿಪ್ರಾಯ ಸುಭಾಷ್ ಅಕೌಂಟ್ ನ ಡಿಲೀಟ್ ಮಾಡಿ.
ಇಂಥ ನನ್ ಮಕ್ಳು ಸವಾಸ ಮಾಡಿ ನಾನು ಫಾರ್ಮಸಿ ಓದ್ದಂಗೆ.
ಅಯ್ಯೋ, ಯಾವನವನು ನೀರ್ ಹಾಕ ಜಾಸ್ತಿ.
ಈಗ ಅಕ್ಕಿ ಹಾಕುವ ಸಮಯ.
ಏನು ಏನು ಏನು?
ಸ್ವಲ್ಪ ಕುದಿ ಬರ್ಬೇಕು.
ಇನ್ನು ಸ್ವಲ್ಪ dry.
Mushroom biryani, chicken kebab, chicken fry. ಈ ಕಡೆ ನಮ್ ಪುಲ್ಚರ್ ಅವ್ರಿಗೆ ಪನ್ನೀರ್.
2 ನಿಮಿಷ.
ಆಕ್ಚುಲಿ ಯಾವ್ದು ಅವ್ನ್ ಮಾಡ್ತಿಲ್ಲ, ಮೆರು ಏನೋ ವಿಜಯ್ ವಿಜಯ್ ಮಾಡ್ತಿರೋದು. ನನ್ ಮಗ ನಿತಿನು ಮಾಡ್ತಾವ, ನನ್ ಮಗ ನಿತಿನು ಮಾಡ್ತಾವ.
ನಾನು ಹೇಳ್ತಾ ಇರೋದೇನು ಅಂದ್ರೆ, ಒಬ್ರು ಕೈ ಹಾಕಿಲ್ಲ, ಎಲ್ರು ಎಲ್ಲದಕ್ಕೂ ಕೈ ಹಾಕವ್ರೆ. ಅದನ್ನ ಇದು
ಅಷ್ಟೇ ಸಾಕು.
ಆದ್ರೂ ನಾವು ಕೇಕ್ ಇಲ್ದಂಗೆ ನ್ಯೂ ಇಯರ್ ಮಾಡ್ತಾ ಇದೀವಿ.
ಉಸ್ರೇ ಇಲ್ಲ.
ಕೇಕ್ ಇಲ್ದಂಗೆ, ಏಯ್ ಏಯ್ ಏಯ್, ಕೇಕ್ ಇಲ್ದಂಗೆ ನ್ಯೂ ಇಯರ್ ಮಾಡಲ್ಲ ಅಂತವನೆ ಇವನು.
ರೇಗ್ಸೋಣ ಅಂತ ಫೋನ್ ಮಾಡಿದ್ವಿ ಇವ್ನಿಗೆ.
ಅವನು ಅವ್ರ ಕಡೆಯವ್ರ ಜೊತೆ ಮಾತಾಡ್ಕೊಂಡು ಡುಯೆಟ್ ಆಡ್ತಾವನೆ.
ಆಯ್ತು, ನಿನ್ ಸಬ್ಸ್ಕ್ರೈಬರ್ಸ್ ಇಲ್ಲಿ ನಿನ್ ಸಬ್ಸ್ಕ್ರೈಬರ್ಸ್ ಜೊತೆ
ನನ್ ಸಬ್ಸ್ಕ್ರೈಬರ್ಸ್ ನನ್ಗೆ 10 ರೂಪಾಯಿ ಹಾಕಕ್ಕಾಗಲ್ವ ನೀವು? 10 ರೂಪಾಯಿ.
ನಿನ್ ಶರ್ಟು, ನಿನ್ ಚಡ್ಡಿ ಎಲ್ಲ ನಾನ್ ಕೊಟ್ಟಿರೋದು,
ಚಡ್ಡಿ ಏ ಬುಡ್ಲಾ, ಚಡ್ಡಿ ಹೇಳಿತಾವನೆ,
ಎಲ್ಲ ನಂದ್ ಹಾಕೊಂಡವ್ನೆ.
ಅವಮಾನ ಮಾಡ್ತಾವನೆ. ಬೀಚ್ ಕೊಟ್ಬಿಡ್ತೀನಿ, ಇಲ್ಲೇ ಬೀಚ್ ಕೊಟ್ಬಿಡ್ತೀನಿ.
ಆಯ್ತು ತಡಿ, ಈಗ್ಲೇ ನಿನ್ ಸಬ್ಸ್ಕ್ರೈಬರ್ಸ್ನ ಒಂದು 10-10 ರೂಪಾಯಿ ಹಾಕಕ್ ಹೇಳು, ಭರ್ಜರಿ ಕೇಕ್ ಕೊಡಿಸ್ತೀನಿ.
ಈಗ ಲಾಗ್ ಇವಾಗ ಹೋಗಿದ್ದಿದ್ರೆ ಹಾಕರು, ಲಾಗ್ ಹೋಗೋದ್ ನಾಳೆ ನಾಳಿದ್ದು.
ಹಾಕಿರೋರು.
ಇವನನ್ನು ಬ್ಲಾಕ್.
ಇವನೊಂಥರ ನಮಗೆ ಬಸ್ರಿ ಹೆಂಗ್ಸಿದ್ದಂಗೆ ಮಲ್ಕಂಡವನು ಎದೊಳ್ಳೇ ಇಲ್ಲ ನೋಡಿ. ಹೊಟ್ಟೆನೂ ಮುಂದೆ ಬಂದ್ಬಿಟ್ಟೈತೆ, ಹೊಟ್ಟೆ ಕಾಣಿಸ್ತೈತೆ. ಬಸ್ರಿ ಹೆಂಗ್ಸು ನಮ್ಮ ಕ್ಲಾಸಲ್ಲಿ ಇವನು.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಒಂದು ಕೆಲಸ ಮಾಡ್ಲಿಲ್ಲ ಇವನು ದಡಿಯ. ನ್ಯೂ ಇಯರ್ ಮಾಡಕ್ ಬಂದಿದ್ದೀನೋ ಕೆಲಸ ಮಾಡಕ್ ಬಂದಿದ್ದೀನೋ ಗೊತ್ತಿಲ್ಲ. ಇಲ್ಲಿ ಬಿರಿಯಾನಿ ರೆಡಿ ಇದೆ, ಅಲ್ಲಿ ಅದ್ ರೆಡಿ ಇದೆ, ಇಲ್ಲಿ ಇದ್ ರೆಡಿ ಆಗ್ತಾ ಇದೆ. ಅಷ್ಟೇ ಇರೋದು, ನಾನ್ ತಿಂದಿಲ್ಲ.
ಇವ್ರಿಬ್ರು ತಿಂತವ್ರೆ.
ಏ ತಾಳ್ರ, ಇಲ್ಲಿ ಕಬಾಬ್ ಮಾಡ್ತಾ ಇದ್ರೆ ಇಲ್ಲಿ ನಾನು ಬಜ್ಜಿ ಕಲಿಸ್ತಾ ಇದ್ದೀನಿ, ಬಜ್ಜಿ ಮಾಡೋಣ ಅಂತ. ಈ ಕಡೆ ಕಬಾಬ್ ಬೇಯ್ತಾ ನಾನು ಬಜ್ಜಿ ಕಲಿಸ್ತಾ ಇದ್ದೀನಿ. ತಿನ್ನಕ್ಕೆ ಕಡಿಮೆ ಆಗಿದೆ ಅಂತ ಬಜ್ಜಿ ಬೇರೆ ಮಾಡ್ತಾ ಇದ್ದೀನಿ.
ಈ ಚಡ್ಡಿ ಚುಮಕ ಚಡ್ಡಿ ಚುಮಕ.
ವಿಜಯ್ ಬರ್ತಾನಂತೆ.
ಇವನ್ ಜೂಮ್ ಇದು ಶಿಲಾಬಳಕೆ.
ಏ ನಿತೀಶ್, ಮೇಲ್ ಮಾಡ. ಥೂ, ನನ್ನ ಮಕ್ಳ ಚೈಲ್ಡ್ ಆಡಾಗ ಆಡ್ತೀರ, ಒಂದು ವಿಡಿಯೋ ಮಾಡೋದು ನೀಟಾಗಿ ಆಡ್ರು. ಓ ಮೈ ಗಾಡ್, ಲವ್ ಸುಭಾಷು, ಒಳ್ಳೆ ಕಂಟೆಂಟ್ ಐತೆ ಬಾರೋ.
ಅದು ಮಾತ್ರ ಕ್ಲೋಸ್ ಮಾಡು.
ಹಾ, ನಮಸ್ಕಾರ ಮಾಡಲೇ. ಅಯ್ಯ ವಿಶ್ವ, ನಮಸ್ಕಾರ ಮಾಡ.
ಚೇರ್ ಇಡು, ಚೇರ್ ಇಡು. ಆ ದಿಂಬಿಡು ಬಾಯಿಲೆ. ಆಟ ಹೇಳ್ಕೊಡ್ತೀನಿ ಬಾ. ನಿಂದು ಈ ಕಡೆ ಇಡು, ಈ ಕಡೆ ಇಡ್ಲಾ? ಆ ದಿಂಬು ಕೊಡ್ಲಾ? ಈ ಕಡೆ ಬಾ, ಈ ಕಡೆ.
ಅಯ್ಯ ನಿಮ್ಮವ್ವ ನಮಸ್ಕಾರ ಮಾಡೋ. ಹಾ, ಹಂಗೆ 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 ಬರ್ಲಿ, ಹಂಗೆ ಬರ್ಲಿ, ಹಂಗೆ ಬರ್ಲಿ. ಲೇ ಸುಭಾಷ್, ಸುಭಾಷ್. ಕ್ಯಾಪ್ರದಲ್ಲ.
ಆಗ್ಲೇ ನಿತಿನ್ ಹೊಡೆದಲ್ಲ, ಹೊಡಿಲ್ಲ ಫೀಲ್ಡ್ ಅಲ್ಲಿ. ಅದಕ್ಕೆ ತೋಟ ಸುಮ್ಮನಿರಲ್ಲ, ಲಾಗ್ ಬೇರೆ ಬರ್ತೈತೆ.
ಎಲ್ರಿಗೂ ಬರೋ 2025 ಒಳ್ಳೇದಾಗ್ಲಿ ಅಂತ ಆಶಿಸ್ತಾ ಇವತ್ತಿಗಿಷ್ಟೇ. ಹೊಸ ವರ್ಷದ ಶುಭಾಶಯಗಳು. ರಾತ್ರಿ ಯಾವಾಗ ಮಲ್ಕೊಂಡೋ ಯಾವಾಗ ಎತ್ತೋ ಅನ್ನೋದು ಗೊತ್ತಿಲ್ಲ. ಈ ನನ್ನ ಮಗ ಜಿಮ್ಗೆ ಹೋಯ್ತು ಇರ್ಬಿಟ್ಟು ರಗ್ಗೊತ್ಕೊಂಡು ಇಲ್ಲೇ ಜಿಮ್ ಮಾಡ್ತಾವನೆ.
ರಾಜು ಬಾಯ್.
ಇಲ್ಲೇ ಜಿಮ್ ಮಾಡ್ತಾವನೆ, ಏನು ಅಂತ ಹೇಳಣ.
ಅವೆಲ್ಲ ಐತೆ. ನೀನ್ ನನ್ನ ಎಲ್ಲಾ ಕೀನು ಸಿಕ್ತು.
ಮನೆ
ಮನೆ ಬೀಗ ಅದ್ನೇ.
ಇವನ್ ಯಾಕೆ ಇವನ್ ಮೇಲೆ, ಏ ತಾಳಲ್ಲ ಒಂದ್ ನಿಮಿಷ, ಇವನ್ ಯಾಕೆ ಇವನ್ ಮೇಲೆ ಕೂತವನೆ ಗೊತ್ತಾ? ಇವನ್ ರೂಮ್ ಕೀನ ಈ ನನ್ನ ಮಗ ಎತ್ಕೊಂಡ್ಬಿಟ್ಟವನೆ, ಅದಕ್ಕೆ ಇವನು ಅವನ್ನ ರೇಪ್ ಮಾಡ್ತಾವನೆ.
ಒಳ್ಳೆ ಮಾತ್ರ ಮೂರ್ ಸಲ ಮಚ್ಚ.
ನಿನ್ ರೂಮ್ ಕಿನ ನಮ್ಮ ಮನೆ ಕಿನ?
ನನ್ ರೂಮ್ ಕೀ ಎಲ್ಲಿ?
ನಾನ್ ನಮ್ಮ ಅಮ್ಮ
ನನ್ ರೂಮ್
ಏ, ಅವನ್ ಹಿಡ್ಕೊಂಡಿದ್ದೀವಿ.
ಈ ಒಳ್ಳೆ ಕುಡ್ದೊಂಥರ.
ಇದು ಹೇಳ್ತೀಯಾ?
ನನ್ ರೂಮ್ ಕೀ ಎಲ್ಲಿ?
ಏಯ್, 1,000 ರೂಪಾಯಿ ಹೇಳಿದೀನಿ, ಒಂದ್ ಚೂರು ರೇಟ್ ಆದ್ರೂ 1,000 ಕೊಡ್ಬೇಕು ಹೇಳಿದೀನಿ ಈಗ್ಲೇ.
ಓಯ್, ನಿಮ್ಮ ಅವ್ವ.
ಎಲ್ಲಿ ನನ್ ರೂಮ್ ಕೀ? ಈಗ ಇದು ಎರಡನೇ ಲೆವೆಲ್, ಮೂರನೇ ಲೆವೆಲ್ ಇದು ಬರ್ತದೆ.
ಬಾರಮ್ಮ ಮಾರಮ್ಮ, ಬಿಸಿಲು ಬಾರಮ್ಮ ಬರ್ತಾಳೆ.
ಏ,
ಅಲ್ ನೋಡು.
ಆಯ್ತು, ಎಲ್ಲಿಟ್ಟೆ ಹೇಳು.
ಅಲ್ ನೋಡು ಅದ್ರೊಳಗೆ.
ಮುಟ್ಲೇ ಇಲ್ಲ ನಾವ್ ಯಾರುವೆ.
ಕತೆ ಹೊಡಿಬಿಡು, ಹೇಳು ನೀವು. ನಾನು ನಿನ್ನ ಅಮ್ಮನೇ.
ನಮ್ಮ ಅಮ್ಮ
ಅದ್ರೊಳಗೆ ನೋಡು.
ಪಾಪ ಅರಗೊತ್ಕೊಂಡ್ ಮಲ್ಕೊಂಡವನೆ ಇವನೊಬ್ಬ. ಇವನು ಜಿಮ್ಗೆ ಹೋಯ್ತಾವನೆ, ಜಿಮ್ಮು ಕನ್ಸಲ್ಲೇ ಜಿಮ್ ಮಾಡ್ತಾವನೆ. ಯಾಕೆ ನೋಡ್ಕೊಳ್ಳಿ, ಹೋಯ್ತೀನಿ ಹಂಗೆ ಹಿಂಗೆ.
ಎಲ್ಲ ಔಸಿಟ್ಟವ್ ಕಣೆ.
ನೀನೇ ಎಲ್ಲ.
ಲವ್ ವಿಶ್ವಾಸ್, ಹೊಸ ವರ್ಷದ ದಿನ ಏನೋ ನಿಂದಲೋ ಗೋಳು.
ಹೇಳು, ಎಲ್ಲಿಟ್ಟೆ ಹೇಳು.
ಅಯ್ಯ, ಈ ವೈದ ರೂಮ್ ಕೀ ಕೊಡ್ತಾ ಇಲ್ಲ, ಈ ವೈದ ಬಿಡ್ತಾ ಇಲ್ಲ.
ಹೇಳು, ಎಲ್ಲಿಟ್ಟೆ ಹೇಳು.
ಇವನ್ ನೋಡಿ ಎಷ್ಟ್ ಚೆನ್ನಾಗ್ ಮಲ್ಗವನೆ. ಗುಂಡುಮಣಿ, ಗುಂಡುಮಣಿ.
ನಾನೇ ಹುಳ ಬಿದ್ದೋಗ್ಲಿ.
ವಿಶು, ಕಾಲೇಜ್ ಬರಲ್ವಾ? ಕಾಲೇಜಿಗೆ ಬರಲ್ವಾ? ಏನಕ್ಕೆ? ಏನು ಸರಿಲ್ಲ ಅನ್ಬೇಕು? ಫುಡ್ ಪಾಯ್ಸನ್ ಅಂತ ಹೇಳ್ಬೇಕಾ?
ಆ ನನ್ ಮಗ ನಿದ್ದೆ ಮಾಡಕ್ ಬಿಟ್ಟಿಲ್ಲ ಅಂತ.
ಅವನೇನ್ ಮಾಡ್ದ ನಿನಗೆ?
ನನ್ನ ಮನೆಗೆ ಹೋಗೋನ್ನ ಇಲ್ಲೇ ಇರಿಸ್ಕೊಂಡು ಟಾರ್ಚರ್.
ವಿಜೇತ್ ಅವ್ರೆ.
ಸುಮ್ಮನೆ ಹೋಗಲಿ.
ವಿಜೇತ್ ಅವ್ರೆ, ಆಗ್ತೀನಿ ನಿಂಗೆ. ಹೊಸ ವರ್ಷ ದಿನ ಒಳ್ಳೆ ಮಾತಾಡೋ, ಒಳ್ಳೆ ಮಾತಾಡು, ಒಳ್ಳೆ ಮಾತಾಡು, ಒಳ್ಳೆ ಮಾತಾಡು. ಬೆಳಗ್ಗೆ ತಿಂದಿದ್ದು ಆಯ್ತು, ಈಗ ಹೊರಟ ಕಾಲೇಜ್ಗೆ.
ಎಲ್ಲಿಗೆ ಹೋಗ್ಬೇಡ, ಈ ಕಡೆ ಸ್ಟ್ರೈಟ್ ಹೋಗಿ ಅಲ್ಲಿಗೆ ಅಲ್ಲೆಲ್ಲ ರೋಡ್ ಸರಿ
ಸದ್ಯಕ್ಕೆ ನ್ಯೂ ಇಯರ್ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. bye bye.